ಇವತ್ತು ರಾಜ್ಯದಲ್ಲಿ ರಸಗೊಬ್ಬರದ ಕೊರತೆ ಉಂಟಾಗಿದ್ದು ಅದು ನಮ್ಮ ಗುಲ್ಬರ್ಗದಲ್ಲಿ ಕೂಡ ಸಾಕಷ್ಟು ಕಡೆ ಇವತ್ತು ನಮಗೇನು ಗೊಬ್ಬರ ರಸಗೊಬ್ಬರ ಸಿಗಬೇಕಾಗಿತ್ತು ಅದರಲ್ಲಿ ಮೇನ್ ಅಂತಂದರೆ ಯೂರಿಯಾ ನೈಟ್ರೋಜನ್ ಯಾಕಂತಂದರೆ ಇವತ್ತು ನಮಗೆ ಪ್ರತಿ ಬೆಳಿಗ್ಗೆ ಕೂಡ ಇವತ್ತು ನಮ್ಗೆ ಯೂರಿಯಾ ಬೇಕು ಯಾಕಂದರೆ ನಾವು ಎರಡನೇ ಡೋಸ್ ಅಂದರೆ ಟಾಪ್ ಡೋಸ್ ಅಂತ ಹೇಳಿಕೆ ಮೇಲ್ಗೊಬ್ಬರವಾಗಿ ಇವತ್ತು ನಾವು ಕೊಡಬೇಕಾಗ್ತದೆ ಯಾಕಂದ್ರೆ ಎಲ್ಲ ಕಡೆ ಸಾಕಷ್ಟು ಇವತ್ತು ಒಳ್ಳೆಯ ಮಳೆ ಆಗಿದ್ದು ಮಳೆ ಜಾಸ್ತಿ ಕೆಲವು ಕಡೆ ಮಳೆ ಜಾಸ್ತಿನೂ ಕಾಗಿದೆ ಆ ಸಂದರ್ಭದಲ್ಲಿ ಯಾಕೆ ಬೆಳೆಗೆ ಅವಾಗ ನೈಟ್ರೋಜನ್ ಬೇಕೇ ಬೇಕು ಇಲ್ಲತ್ತಂದರೆ ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿ ಅದರ ಬೆಳೆ ಕುಂಟೆ ಅದರ ಗ್ರೋತ್ ಅದ್ರ ಬೆಳವಣಿಗೆ ಕುಂಠಿತ ಆಗ್ತದೆ ಇಳುವರಿ ಕೂಡ ಹೊಡೆದು ಬೀಳ್ತದೆ ಹೀಗಾಗಿ ಇವತ್ತು ನಾವು ರಾಜ್ಯದ ಸರ್ಕಾರ ಇವತ್ತು ಹೇಳ್ತಾ ಇದೆ ಸಾಕಷ್ಟು ಇವತ್ತು ನಾವು ಗೊಬ್ಬರ ಕೊಟ್ಟಿವಿ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲ ಕಡೆ ಸಪ್ಲೈ ಮಾಡಿವಿ ನೀವೇ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಏನು ಕೊಡಬೇಕಾಗಿತ್ತು ಆರು ಲಕ್ಷ ಎಂಬತ್ಮ ಎಪ್ಪತ್ತ್ಮೂರು ಸಾವಿರ ಮೆಟ್ರಿಕ್ ಟನ್ ಅದು ಅಲ್ಲದೆ ಇನ್ನೂ ಹೆಚ್ಚುವರಿಯಾಗಿ ಎರಡು ಲಕ್ಷ ಮೆಟ್ರಿಕ್ ಟನ್ ಜಾಸ್ತಿ ಕೊಟ್ಟರು ಕೂಡ ಇನ್ನೂ ನಮಗೆ ಅವರು ಕರೆಕ್ಟಾಗಿ ನಮಗೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಹಿಂದೆ ನಮ್ಮ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಇದ್ದಾಗ ಬಫರ್ ಸ್ಟಾಕ್ ಸ್ಟಾಕ್ ಸಲುವಾಗಿ ಒಂದು ಸಾವಿರ ಕೋಟಿ ರೂಪಾಯಿ ದುಡ್ಡು ತೆಗೆದಿಡ್ತಿದ್ರು ಅವರು ಇವರು ಬಂದ ಮೇಲೆ ಅದಕ್ಕೆ ಒಂದು ಸಾವಿರ ಕೋಟಿ ಕಡತ ಅದು ಕ ಕಟ್ ಮಾಡಿ ಅವ್ರು ನಾಲ್ಕು ಸಾವಿರ ನಾಲ್ಕುನೂರು ಕೋಟಿ ಇಡ್ತಿದ್ದಾರೆ ಯಾಕಂದ್ರೆ ಇವರಿಗೆ ಬೇರೆ ಅದಕ್ಕೆ ದುಡ್ಡು ಹೊಂದಿಸಿ ಎಲ್ಲೆಲ್ಲಿ ಕಟ್ ಮಾಡ್ಲಿಕ್ಕೆ ಸಾಧ್ಯ ಅದ ಅಲ್ಲಿ ದುಡ್ಡು ಕಡಿಮೆ ಮಾಡಿ ಇವತ್ತು ರೈತರಿಗೆ ಒಂದು ದೊಡ್ಡ ಆಘಾತ ಇದ್ದಾರೆ ಈ ಗುಲ್ಬರ್ಗದಲ್ಲಿ ಕೂಡ ಇವತ್ತು ಸಾಕಷ್ಟು ಕಡೆ ನಾವು ಕೇಳಿದಾಗ ಯೂರಿಯಾ ಎಲ್ಲಿ ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದಾರೆ ಯೂರಿಯಾ ಒಂದು ವೇಳೆ ಸ್ಟಾಕ್ ಇಲ್ಲತ್ತಂದ್ರೆ ಅದಕ್ಕೆ ಆಲ್ಟರ್ನೇಟ್ ಅದು ಬಿಟ್ಟರೆ ಬೇರೆ ಗೊಬ್ಬರ ಯಾವುದು ತೊಗೋಬೇಕು ಅಂತಂದರೆ ಅದನ್ನ ಕಾಂಪ್ಲೆಕ್ಸ್ ಅಂತ ಹೇಳ್ತಾರೆ ಇವತ್ತು ನೋಡಿರಿ ಯೂರಿಯಾ ಸಿಗೋದು ನಮಗೆ ಎರಡು ನೂರ ಅರವತ್ತೆಂಟು ರೂಪಾಯಿಗೆ ಒಂದು ಬ್ಯಾಗ್ ಐವತ್ತು ಕೆ ಜಿದು ಅದೇ ನಾವು ಐವತ್ತು ಕೆ ಜಿ ನೈಟ್ರೋಜ್ ಇದು ತೊಗೊಂಡ್ರೆ ಕಾಂಪ್ಲೆಕ್ಸ್ ತೊಗೊಂಡ್ರೆ ಹದಿನಾಲ್ಕುನೂರು ಹದಿನಾಲ್ಕುನೂರ ಐವತ್ತರಿಂದ ನೂರು ರೂಪಾಯಿ ಆಗ್ತದೆ ಅಂದರೆ ಅವನಿಗೆ ಎಷ್ಟು ಹೊರೆ ಹಾಕ್ತೀರಿ ನೀವು ನೀವು ಅದೇ ಯೂರಿಯಾ ಕೊಟ್ಬಿಟ್ರೆ ಮುಗಿದು ಹೋಗ್ತದಲ್ಲ ಈಗ ಹೇಳ್ತೀರಿ ನೀವು ಮೂರು ಸಾವಿರದ ಎಂಟುನೂರ ಎಪ್ಪತ್ತು ಎಪ್ಪತ್ತು ಮೆಟ್ರಿಕ್ ಟನ್ ಇನ್ನೂ ನಮ್ಮಲ್ಲಿ ಗುಲ್ಬರ್ಗದಾಗ ಸ್ಟಾಕ್ ಅಂತ ಹೇಳ್ತಿದ್ದಾರೆ ಈ ಗುಲ್ಬರ್ಗದಾಗ ಮೂರು ಸಾವಿರದ ಎಂಟುನೂರ ಎಪ್ಪತ್ತು ಮೆಟ್ರಿಕ್ ಟನ್ ಸ್ಟಾಕ್ ಇದ್ದರೆ ಬೇರೆ ಕಡೆ ಎಲ್ಲಿ ಯಾಕೆ ಸಿಗ್ತಾಯಿಲ್ಲ ಏನು ಬೇಕಂತ ಕೇಸಿ ಶಾರ್ಟೇಜ್ ಮಾಡ್ತಿದ್ದಾರೆ ಏನಾದ್ರು ಶಾರ್ಟೇಜ್ ಕ್ರಿಯೇಟ್ ಮಾಡ್ಕಿಸ್ ಇವರು ಕಾಂಪ್ಲೆಕ್ಸ್ ಮಾರೋ ಉದ್ದೇಶ ಇಟ್ಟು ಹೇಳಿ ಮಾಡ್ತಿದ್ದರು ಏನಾದರೂ ಇಲಾಖೆಯವರು ಆಗಿ ಎಲ್ಲೆಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅವ್ರ ಮ್ಯಾಗೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಇಲಾಖೆ ಇಮಿಡಿಯೇಟ್ ಇವತ್ತಿಂದೆ ಅವ್ರ ಕಾರ್ಯಾಚರಣೆ ಮಾಡಿ ಎಲ್ಲೆಲ್ಲಿ ಯಾರ್ಯಾರು ಸ್ಟಾಕ್ ಇದ್ದರೂ ಕೂಡ ಇಲ್ಲ ಅಂತ ಹೇಳಿ ಕಿಸಿಯಿಂದ ಶಾರ್ಟೇಜ್ ಕ್ರಿಯೇಟ್ ಮಾಡಿ ಇವತ್ತೇನು ಕೊಡ್ತಿದ್ದಾರೆ ಅವ್ರ ಮ್ಯಾಗೆ ಕ್ರಮ ಕೈಗೊಳ್ಳಬೇಕು ಆಮೇಲೆ ಯಾವುದೇ ರೀತಿಯಿಂದ ನಮ್ಮ ರೈತರಿಗೆ ರಸಗೊಬ್ಬರದ ಕೊರತೆ ಆಗಬಾರ್ದು ಈ ರೀತಿ ಏನಾದರೂ ಮುಂದಿನ ದಿನದಾಗ ಆಯಿತು ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಯಾಕೆ ಇವತ್ತು ನಮ್ಮಲ್ಲಿ ಹಿಂದೆ ಇವರು ಏನು ಕೊಡ್ತೀನಂತ ಹೇಳಿದರು ರೈತರ ಪರಿಹಾರ ಅದು ಕೂಡ ಒಂದು ನ್ಯಾಪಾಸ ಕೊಟ್ಟಿಲ್ಲ ಯಾಕಂದ್ರೆ ಹೋದ ವರ್ಷ ನಮ್ಮ ರೈತ ಈಗಾಗಲೇ ಅವನು ಸಾಕಷ್ಟು ಇವತ್ತು ನಲಗಿಬಿಟ್ಟನು ಯಾಕಂದ್ರೆ ಒಂದು ಮೇನ್ ಕ್ರಾಪ್ ನಮ್ಮದು ತೊಗರಿನೇ ಹೋಗ್ಬಿಡ್ತು ತೊಗರಿ ಒಂದು ರೂಪಾಯಿನೂ ಪರಿಹಾರ ಕೊಡಲಿಲ್ಲ ಆಮೇಲೆ ಅದು ಫಸಲ್ ಭೀಮಾ ಯೋಜನೆಯಲ್ಲಿ ಅದರಲ್ಲಿ ಆರುನೂರ ನಲ್ವತ್ತು ಕೋಟಿ ರೂಪಾಯಿದಾಗ ಇವರು ಕೊಟ್ಟಿದ್ದು ಕೇವಲ ಮುನ್ನೂರ ನಲವತ್ತು ಕೋಟಿ ರೂಪಾಯಿ ಒಂದು ಒಂದು ಮೊದಲನೇ ಕಂತು ಇನ್ನೂ ಎರಡನೇ ಕಂತು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಅದು ಎರಡನೇ ಕಂತು ಇನ್ನೂ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ಯಾಕಂದರೆ ಇನ್ನೊಂದು ಬೆಳಿ ಬರ್ತದೆ ಬಂದಾಗ ಅವ್ರು ಕೊಡೋಂಗೆ ಕಾಣಿಸ್ತದೆ ಯಾಕಂದ್ರೆ ಈಗ ಮೂವತ್ತೊಂದನೇ ತಾರೀಕು ನಮ್ಮದು ಫೆಬ್ರ ಜುಲೈ ಮೂವತ್ತೊಂದು ನಾವು ಇನ್ಶೂರೆನ್ಸ್ ಕಟ್ಟೋ ಡೇಟ್ ಅದು ಮೂವತ್ತೊಂದಕ್ಕೆ ಕೊನೆಯ ದಿನ ಅಂತ ಹೇಳ್ತಿದ್ದಾರೆ ಈಗ ನಾವು ಸರ್ಕಾರಕ್ಕೆ ಮತ್ತು ನಮ್ಮ ಇಲ್ಲಿ ಜಿಲ್ಲಾ ಜಿಲ್ಲಾದವ್ರಿಗೆ ನಾವು ಜಿಲ್ಲಾದವರಿಗೂ ಕೂಡ ನಾವು ಏನಂತಂದ್ರೆ ಆಗ್ರಹ ಮಾಡೋದು ಏನಂತಂದರೆ ಈ ಮೂವತ್ತೊಂದು ಜುಲೈ ಏನು ಲಾಸ್ಟ್ ಡೇಟ್ ಅದ ಅದು ಮುಂದೂಡಬೇಕು ಸುಮಾರು ಏನಿಲ್ಲ ಅಂತಂದರೆ ಆಗಸ್ಟ್ ಹದಿನೈದರ ನಂತರ ಹದಿನೈದು ಈ ಹದಿನೈದರಿಂದ ಇಪ್ಪತ್ತು ಡೇಟ್ ಕೊಟ್ಟು ಅಲ್ಲಿವರೆಗೆ ಇನ್ಶೂರೆನ್ಸ್ ಮಾಡಬೇಕು ಯಾಕಂತಂದ್ರೆ ನಡು ಹದಿನೈದರಿಂದ ಇಪ್ಪತ್ತು ದಿವಸ ಮಳೆ ಹೋಗಿತ್ತು ಆ ಮಳೆ ಹೋದಾಗ ಸ್ವಲ್ಪ ಬಿತ್ತಣಿಗೆ ಕ ಆಗಿದಾವೆ ಅದಕ್ಕೆ ರೈತರಿಗೆ ಇನ್ಸೂರೆನ್ಸ್ ಕಟ್ಟೋದಕ್ಕೆ ಏನು ಮೂವತ್ತೊಂದು ಕೊನೆ ದಿನ ಮಾಡಿದ್ದಾರೆ ಅದೊಂದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಮುಂದೂಡಿ ಅದು ಇಪ್ಪತ್ತನೇ ತಾರೀಕು ಆಗಸ್ಟ್ ಇಪ್ಪತ್ತರವರೆಗೆ ಕೊಟ್ಟರೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಾಗ ಹೇಳ್ತಾ ಈ ಮೂವತ್ತೊಂದನೇ ತಾರೀಕು ಗುರುವಾರ ಬೆಳಗ್ಗೆ ನಾವು ಜಿಲ್ಲಾಡಳಿತದ ವಿರುದ್ಧವಾಗಿ ಆಮೇಲೆ ನಾವು ಸರ್ಕಾರದ ವಿರುದ್ಧ ನಾವು ಉಗ್ರ ಹೋರಾಟ ಮಾಡ್ತಾಯಿದ್ದೇವೆ ರೈತರು ಯಾಕಂತಂದರೆ ಯಾವುದೇ ರೀತಿ ರಸಗೊಬ್ಬರ ಕೊರತೆ ಇವರೇನು ಶಾರ್ಟೇಜ್ ತೋರಿಸ್ತಿದ್ದಾರೆ ಇದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೇವೆ ಹಿಂದಿನ ಸರ್ಕಾರ ಕೊಟ್ಟಂಥ ಸಾಕಷ್ಟು ರೈತ ಸಾಕಷ್ಟು ರೈತರ ಪರವಾಗಿ ಏನು ಕಾರ್ಯಕ್ರಮ ಇಟ್ಟಿತ್ತು ಎಲ್ಲ ಕಾರ್ಯಕ್ರಮ ಇವತ್ತು ಕ್ಯಾನ್ಸಲ್ ಮಾಡಿಬಿಟ್ಟಿದ ವಿದ್ಯಾಸಿ ವಿದ್ಯಾನಿಧಿ ರೈತ ವಿದ್ಯಾಸಿ ರೈತ ಇವತ್ತು ಒಂದು ನಾವು ಈ ಟ್ರಾನ್ಸ್ಫಾರ್ಮರ್ ಕೂಡಿಸ್ಬೇಕಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಕೂಡಿಸ್ ಆಗ್ತಿತ್ತು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅಂದ್ರೆ ರೈತಗೆ ಅಂತ ಏನು ಆಗ್ತಿರಲಿಲ್ಲ ಒಂದು ವೇಳೆ ಇವತ್ತು ಆ ಒಬ್ಬ ರೈತ ಒಂದು ಟ್ರಾನ್ಸ್ಫಾರ್ಮರ್ ಅವ್ನು ಕೂಡಿಸ್ಕೋಬೇಕಂತಂದ್ರೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಎರಡು ಮೂ ಎರಡು ಮೂ ಎರಡು ಎರಡುವರಿಂದ ಮೂರು ಲಕ್ಷ ರೂಪಾಯಿ ಇವತ್ತು ಎರಡುವರಿಂದ ಮೂರು ಲಕ್ಷ ರೂಪಾಯಿ ಒಬ್ಬ ರೈತ ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಸಾಧ್ಯ ಸಾಧ್ಯದೇನು ಇವತ್ತು ನಾವು ಎಲ್ಲರೂ ರೈತರು ಮಕ್ಕಳಿದ್ದೆವು ಪ್ರತಿಯೊಬ್ಬರು ಎಲ್ಲರೂ ಹೇಳ್ತಾರಲ್ಲಿ ಈಗ ಇರೋಂಥ ಇವತ್ತು ಸರ್ಕಾರ ಏನೋ ಸರ್ಕಾರ ಹೇಳ್ತಾರೆ ಏನು ನಾವು ರೈತರ ಮಕ್ಕಳು ಎಲ್ಲ ನಮಗೆ ಗೊತ್ತದಂತೇಳಿ ಅವ್ರಿಗೆ ಏನು ಗೊತ್ತೋ ಗೊತ್ತಿಲ್ಲ ಆದರೆ ರೈತರಿಗೆ ಇವತ್ತಿಷ್ಟು ಅನ್ಯಾಯ ಮಾಡ್ತಿದ್ದಾರೆ ಈ ರೈತ ವಿರೋಧಿ ಸರ್ಕಾರ ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಈ ಮೂರು ವರ್ಷ ಇದ್ದರು ಅಂತಂದ್ರೆ ಯಾರಿಗೂ ಅವ್ರು ಸುಖ ಮಾಡೋಂಗಿಲ್ಲ ರೈತ ಸುಖದಾಗಿದ್ದರೆ ನಾವೆಲ್ಲರೂ ಸುಖದಾಗಿರ್ತೇವೆ ಅಂತ ಕೇಸಿಂದ ಈ ಸಂದರ್ಭದಾಗ ಹೇಳ್ತ ನಾವು ಮುಂದೆ ಬರೋ ಬರೋದಿಂದಾಗೆ ಇದೇ ರೀತಿ ಅಂದ್ರೆ ಇನ್ನೂ ಸಾಕಷ್ಟು ಹೋರಾಟ ಮಾಡ್ತೀವಿ ಹೇಳ್ತಾ ನಾ ಐ ಮಾತು ಮುಗಿಸ್ತೀನಿ ನಮಸ್ಕಾರ ನನ್ನ ಹೆಸರು ಬಸವರಾಜ್ ಪಾಟೀಲ್ ಬಿ ಜೆ ಪಿ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷ